ಒಂದು ಗಂಟೆ ಕೂಡ ನಿಮ್ಮ ಸಾಧನೆ ಸಾಲೋದಿಲ್ಲ. ಆ ನಿಟ್ಟಿನಲ್ಲಿ ನಿಡಗುಂದಿ ತಾಲೂಕಿಗಾಗಿ ಸಮಗ್ರವಾಗಿ ಹೋರಾಟ ಮಾಡಿದ್ದೀರಿ. ಕೊರ್ತಿ ಕೋಲಾರ ಸೇತುವೆ ಜನಮೆಚ್ಚಿದ ಶಾಸಕ. ಇಲ್ಲ ಸರ್, ತಾಲೂಕಾಗಿದೆ ಸರ್ ನಿಮ್ಮಿಂದ. ಮಂಜೂರು ಮಾಡಲ್ಲಿ ಪ್ರಮುಖ ಪಾತ್ರವನ್ನು ವಹಿಸಿದ್ದು ಶ್ರೀ s k ಬೆಳ್ಳುಬ್ಬಿ ಸಾಹೇಬ್ರವರು. ಸಾಧನೆಗಳು ಹೇಳಕ್ ಸಾಧ್ಯ ಇಲ್ಲ. ಆ ರೀತಿ ನಿಡಗುಂದಿ ತಾಲೂಕಾಗಲು ತಮ್ಮ ಕೆಲಸ ತುಂಬಾನೇ ಸಾಧನೆ ಅಂತ ಹೇಳ್ತಾ ಇದ್ದೇನೆ. ಮಾಡಿದ್ದಾರೆ ಸರ್, ನೀವು ಮಾಡಿದ್ದೀರಿ. ನಿಡಗುಂದಿ ತಾಲೂಕು ಮಾಡುವಲ್ಲಿ ನಿಮ್ಮ ಕೆಲಸ ತುಂಬಾನೇ ದೊಡ್ಡದು, ನೀವು ಮಾಡಿದ್ದೀರಿ. ಅದರಲ್ಲಿ ಎರಡು ಮಾತಿಲ್ಲ. ಜನಕ್ಕೆ ಗೊತ್ತದ, ಜನಕ್ಕೆ ಗೊತ್ತಿದ್ರೆ ಸಾಕು. ಅದೇ ರೀತಿ ಈ ಕಾರ್ಯಕ್ರಮದಲ್ಲಿ ಮತ್ತೋರ್ವ ಉಪಸ್ಥಿತಿರುವಂತ ಈ ಸಂಗಮೇಶ್ ಬಳಿಗಾರಿ ಅವರನ್ನು ಕೂಡ ಈ ಕಾರ್ಯಕ್ರಮದಲ್ಲಿ ಅನುಪಸ್ಥಿತಿಯಲ್ಲಿ ಅವರನ್ನು ಸ್ವಾಗತ ಕೋರ್ತಾ ಇದ್ದೇನೆ. ಅದೇ ರೀತಿ ಈ ಕಾರ್ಯಕ್ರಮದಲ್ಲಿ ಉದ್ಘಾಟಕರಾಗಿ ಉಪಸ್ಥಿತಿರುವಂತಹ ಶ್ರೀ s k Goudar, ಮಾಜಿ ಪಟ್ಟಣ ಪಂಚಾಯತ್ ಉಪಾಧ್ಯಕ್ಷರು ನಿಡಗುಂದಿಯವರನ್ನು ಕೂಡ ಈ ಕಾರ್ಯಕ್ರಮಕ್ಕೆ ತುಂಬು ಹೃದಯದ ಸ್ವಾಗತವನ್ನು ಕೋರ್ತಾ ಇದ್ದೇನೆ.
ಅವರಿಗೆ ಪಿಂಟು ಬ್ಯಾಲ್ಯಾಳ, ಪಿಂಟು ಬೇವಿನಗಿಡ ಹಾಗೂ ನಾಗು ಅಂಕದವರು ಬಂದು ಸನ್ಮಾನಿಸಬೇಕಂತ ವಿನಂತಿ ಮಾಡ್ಕೋತಾ ಇದ್ದೇನೆ. ನಮ್ಮ ಹಿರಿಯರು, ಮಾರ್ಗದರ್ಶಕರು, ಹಿತಚಿಂತಕರು, ಸಮಾಜ ಸುಧಾರಕರಾದಂಥ ಆತ್ಮೀಯ ಸಹೋದರರಾದಂಥ ಶ್ರೀ s k Goudar ಸರ್ಗೆ ಒಂದು ಹಾರ್ದಿಕ ಸ್ವಾಗತ ಮಾಡುವುದರ ಜೊತೆಗೆ ಹುಡುಗಿಯವರು ಹಾರ್ದಿಕ ಸ್ವಾಗತ ಬಯಸೋದ್ರ ಜೊತೆ ಸನ್ಮಾನಿಸಬೇಕಂತ ವಿನಂತಿ ಮಾಡ್ಕೋತಾ ಇದ್ದೇವೆ.
ಅದೇ ರೀತಿ ಕಾರ್ಯಕ್ರಮದಲ್ಲಿ ಉಪಸ್ಥಿತಿರುವಂತಹ ಶ್ರೀ ಹನುಮಂತ್ ಗುಂಡಿನಮಣಿ, ಪಟ್ಟಣ ಪಂಚಾಯತ್ ಸದಸ್ಯರು ನಿಡಗುಂದಿ ಇವರನ್ನು ಕೂಡ ಕಾರ್ಯಕ್ರಮಕ್ಕೆ ತುಂಬ ಹೃದಯದ ಸ್ವಾಗತವನ್ನು ಕೋರ್ತಾ ಇದ್ದೇನೆ.
ಆಕಾಶ್ ಹಾಗೂ ಸಾಗರ್ ಅವರು ಬಂದು ಹಾರ್ದಿಕ ಸ್ವಾಗತ ಬಯಸೋದ್ರ ಜೊತೆಗೆ ಸನ್ಮಾನಿಸಬೇಕಂತ ವಿನಂತಿ ಮಾಡ್ಕೋತಾ ಇದ್ದೇವೆ. ನಾಗರಾಜ್ ಬಳಿಗಾರ ಈ ಮಹನೀಯರು ವೇದಿಕೆಗೆ ಆಗಮಿಸಬೇಕಂತ ಕಳಕಳಿ ವಿನಂತಿ ಮಾಡ್ಕೋತಾ ಇದ್ದೇವೆ. ನಾಗರಾಜ್ ಬಳಿಗಾರ್.
ಧನ್ಯವಾದಗಳು. ಅದೇ ರೀತಿ ಕಾರ್ಯಕ್ರಮದಲ್ಲಿ ಉಪಸ್ಥಿತಿರುವಂತಹ ಶ್ರೀ ರಮೇಶ್ ಕುಪ್ಪಸ್ ಮಹನೀಯರು ಕೂಡ ಈ ಕಾರ್ಯಕ್ರಮಕ್ಕೆ ತುಂಬ ಹೃದಯದ ಸ್ವಾಗತವನ್ನ ಕೋರ್ತಾ ಇದ್ದೇನೆ.
ಈ ಮಹನೀಯರಿಗೆ ರಾಕೇಶ್ ಹಾಗೂ ಅಭಿಷೇಕ್ ಅವರು ಸ್ವಾಗತ ಮಾಡೋದ್ರ ಜೊತೆಗೆ ಸನ್ಮಾನಿಸಬೇಕಂತ ವಿನಂತಿ ಮಾಡ್ಕೋತಾ ಇದ್ದೇವೆ.
ಅದೇ ರೀತಿ ಕಾರ್ಯಕ್ರಮದಲ್ಲಿ ಉಪಸ್ಥಿತಿರುವಂತಹ ಶ್ರೀ ಈರಣ್ಣ ಗೋನಾಳ್, ಸದಸ್ಯರು ಪಟ್ಟಣ ಪಂಚಾಯತಿ ನಿಡಗುಂದಿ ಇವರನ್ನು ಕೂಡ ಈ ಕಾರ್ಯಕ್ರಮಕ್ಕೆ ತುಂಬ ಹೃದಯದ ಸ್ವಾಗತ ಕೋರ್ತಾ ಇದ್ದೇನೆ.
ಈ ಮಹನೀಯರಿಗೆ ಮಧುಕಪ್ಪ ಗಣಿ ಹಾಗೂ ದಾಸಿಮಯ್ಯ ಗೌಡರವರು ಬಂದು ಹಾರ್ದಿಕ ಸ್ವಾಗತ ಬಯಸೋದ್ರ ಜೊತೆಗೆ ಸನ್ಮಾನಿಸಬೇಕಂತ ವಿನಂತಿ ಮಾಡ್ಕೋತಾ ಇದ್ದೇವೆ.
ಧನ್ಯವಾದಗಳು. ಸನ್ಮಾನ ಸ್ವೀಕರಿಸಿದಂತ ಮಹನೀಯರಿಗೆ ತುಂಬ ಹೃದಯದ ಧನ್ಯವಾದಗಳು.
ಅದೇ ರೀತಿ ಕಾರ್ಯಕ್ರಮದಲ್ಲಿ ಉಪಸ್ಥಿತಿರುವಂತಹ ಶ್ರೀ ಶಂಕರ್ ರೇವಡಿ, ಮಾಜಿ ಪಟ್ಟಣ ಪಂಚಾಯತ್ ಸದಸ್ಯರು, ಇವರನ್ನು ಕೂಡ ಈ ಕಾರ್ಯಕ್ರಮಕ್ಕೆ ತುಂಬ ಹೃದಯದ ಸ್ವಾಗತವನ್ನು ಕೋರ್ತಾ ಇದ್ದೇನೆ.
ಈ ಮಹನೀಯರಿಗೆ ಗಿರೀಶ್ ಶಂಕರ್ ಹಾಗೂ ಪವನ್ ಹಿರೇಮಠ ಅವರು ಹಾರ್ದಿಕ ಸ್ವಾಗತ ಬಯಸೋದ್ರ ಜೊತೆಗೆ ಸನ್ಮಾನಿಸಬೇಕಂತ ವಿನಂತಿ ಮಾಡ್ಕೋತಾ ಇದ್ದೇವೆ. ನಡೆದಾಡುವ ದೇವರೆಂದೇ ಪ್ರಖ್ಯಾತಿ ಆಗಿರುವಂತ ನಮ್ಮ ನಿಮ್ಮೆಲ್ಲರ ನಾಡಿನ ನಮ್ಮ ಸಮಸ್ತ ಕುಲ ಬಾಂಧವರು ನೆನೆಯುವಂತ ಶ್ರೀ ಸಟಸ್ಥಲ ಬ್ರಹ್ಮಿ ರುದ್ರಮುನಿ ಶಿವಾಚಾರ್ಯ ಮಹಾಸ್ವಾಮಿಗಳ ಒಂದು ಸ್ವಾಗತ ಇಲ್ಲಿ ಈಗ ಬರ್ತಾ ಇದ್ದಾರೆ. ದಯವಿಟ್ಟು ಜೋರಾದ ಚಪ್ಪಾಳೆ ಮೂಲಕ ಆ ಮಹಾಸ್ವಾಮಿಗಳನ್ನ ಸ್ವಾಗತವನ್ನು ಬಯಸೋಣ.
ಶ್ರೀ ರುದ್ರಮುನಿ ಶಿವಾಚಾರ್ಯ ಮಹಾಸ್ವಾಮೀಜಿಗಳವರು, ಸಂಸ್ಥಾನ ಮಠ ಹಡಗಲಿ ನಿಡಗುಂದಿ ಗುರುಗಳಿಗೆ ವೇದಿಕೆಗೆ ತುಂಬ ಹೃದಯದ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ವಹಿಸಲಿರುವಂತ ಶ್ರೀ ಶಸ್ತ್ರ ಬ್ರಹ್ಮ ರುದ್ರಮುನಿ ಶಿವಾಚಾರ್ಯ ಮಹಾಸ್ವಾಮೀಜಿಗಳವರನ್ನು ಈ ಕಾರ್ಯಕ್ರಮದ ಪರವಾಗಿ, ಸಮಸ್ತ ದೇವಾಂಗ ಸಮಾಜದ ಗುರು ಹಿರಿಯರ ಪರವಾಗಿ ತುಂಬ ಹೃದಯದ ಸ್ವಾಗತವನ್ನ ಕೋರ್ತಾ ಇದ್ದೇನೆ.
ಆ ಮಹಾಸ್ವಾಮಿಗಳಿಗೆ ನಮ್ಮ ಸಮಾಜದ ಹಿರಿಯರಾದಂಥ ವಿರೂಪಾಕ್ಷ ಪಾಕರ್, ಸಂಗಪ್ಪ ಗೌಡರ್, ಬಸವರಾಜ್ ಹರಮನಿ, ಬಸವರಾಜ್ ಕುಪ್ಪಸ್ತ್ ಅವರು ಸನ್ಮಾನ ಮಾಡುವುದರ ಜೊತೆಗೆ ಹಾರ್ದಿಕ ಸ್ವಾಗತವನ್ನು ಬಯಸಬೇಕಂತ ವಿನಂತಿ ಮಾಡಿಕೊಳ್ತಾ ಇದ್ದೇವೆ.
ತಮ್ಮ ಜೋರಾದ ಚಪ್ಪಾಳೆ ಮುಖಾಂತರ ಗುರುಗಳನ್ನ ಸ್ವಾಗತ ಮಾಡ್ಕೊಳ್ಬೇಕು. ಧನ್ಯವಾದಗಳು. ಅದೇ ರೀತಿ ಕಾರ್ಯಕ್ರಮದಲ್ಲಿ ಉಪಸ್ಥಿತಿರುವಂತ ಶ್ರೀ ಸಂತೋಷ್ ಇಟ್ಟಂಗಿ, ಬಾಪೂಜಿ ಬ್ಯಾಂಕ್ ಮ್ಯಾನೇಜರ್ ನಿಡ್ಗುಂದಿ ಇವರನ್ನು ಕೂಡ ಈ ಕಾರ್ಯಕ್ರಮಕ್ಕೆ ಆತ್ಮೀಯವಾದಂತಹ ಸ್ವಾಗತವನ್ನು ಕೋರ್ತಾ ಇದ್ದೇವೆ.
ಅವ್ರಿಗೆ ಬನು ಅಂಕದ ಹಾಗೂ ವಿನೋದ್ ಬೇವಿನಗಿಡದವರು ಬಂದು ಹಾರ್ದಿಕ ಸ್ವಾಗತ ಬಯಸೋದ್ರ ಜೊತೆಗೆ ಸನ್ಮಾನಿಸಬೇಕಂತ ವಿನಂತಿ ಮಾಡ್ಕೋತಾ ಇದ್ದೇವೆ. ಓಕೆ,
ಧನ್ಯವಾದಗಳು. ಅದೇ ರೀತಿ ಕಾರ್ಯಕ್ರಮದಲ್ಲಿ ಶ್ರೀ ಸಂಗಮೇಶ್ ಬಳಿಗಾರ್ ಇವರ ಅನುಪಸ್ಥಿತಿಯಲ್ಲಿ ಅವರ.